ಸೌಜನ್ಯ ಪ್ರಕರಣ ರಾಜ್ಯದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಸೌಜನ್ಯ ಪ್ರಕರಣದಲ್ಲಿ ನಿಮ್ಮ ಹೋರಾಟ ಏನು?
ನೋಡಿ, ಅನೇಕ ಹೋರಾಟಗಳಿದ್ದಾವೆ.
ಹ್ಮ್
ನೋಡಿ, ಸೌಜನ್ಯ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು, ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ನ್ಯಾಯ ಯಾವ ರೀತಿ ಸಿಗಬೇಕು ಅಕ್ಕ? ನ್ಯಾಯ ಸಿಗಬೇಕು ಅಂದ್ರೆ ಅದ್ರ ಹೋರಾಟದ ಮಾರ್ಗ ಏನು? ಆ ಯಾವ ಮಾರ್ಗವನ್ನು ಅನುಸರಿಸದೆ ನೀವೇ ಒಂದು ಊಹೆಯನ್ನು ಮಾಡಿಕೊಂಡು ಆ ಊಹೆಯನ್ನ ನೀವು ಸಮಾಜಕ್ಕೆ ಬಿತ್ತರಿಸಿದ್ರೆ ಅದು ನಿಜ ಆಗಲ್ಲ. ಅಂದ್ರೆ ನ್ಯಾಯ ಸಿಗಬೇಕು, ಅತ್ಯಾಚಾರಿ ಯಾರೋ ಅವನಿಗೆ ಶಿಕ್ಷೆ ಆಗ್ಬೇಕು. ನೀವು ಕ್ವಶನ್ ಮಾರ್ಕ್ ಮಾಡ್ಕೊಂಡು ಇವರೇ ಅತ್ಯಾಚಾರಿಗಳು, ಇವರೇ ಅತ್ಯಾಚಾರಿಗಳು, ನಿಮ್ಮ ಹತ್ರ ದಾಖಲೆ ಏನಿದೆ ಅತ್ಯಾಚಾರಿ ಅಂತ ಹೇಳಲಿಕ್ಕೆ? ಅದಕ್ಕೆ ದಾಖಲೆ ಕೇಳಿದ್ರೆ ಇನ್ನೊಂದು ಪ್ರಕರಣ ಹೇಳೋದು, ಅದಕ್ಕೆ ದಾಖಲೆ ಕೊಡಿ ಅಂದ್ರೆ ಇನ್ನೊಂದು ಪ್ರಕರಣ ಹೇಳೋದು, ಅದಕ್ಕೆ ದಾಖಲೆ ಕೊಡಿ ಅಂದ್ರೆ ಇಷ್ಟು ಸಾವುಗಳಾಗವೆ, ಅದಕ್ಕೆಲ್ಲ ಅವರೇ ಕಾರಣ, ಇಲ್ಲಿ ಇಷ್ಟು ಸಾವಾಗಿದಾವೆ.
ಹ್ಮ್
ನೀವು ಸೌಜನ್ಯ ಪ್ರಕರಣ ಇಟ್ಕೊಂಡಾಗ ಸೌಜನ್ಯ ಪ್ರಕರಣವನ್ನ ಫೋಕಸ್ ಮಾಡಿ ಸೌಜನ್ಯಾಳಿಗೆ ನ್ಯಾಯ ಕೊಡಿಸಿ. ಅದನ್ ಬಿಟ್ಟು ನೀವು ನೂರಾರು ಕೇಸನ್ನ ಮಧ್ಯೆ ತಂದು ಹಾಕೊಂಡ್ರೆ ನೀವು ಹೇಳ್ತೀರ, ನಾನು ಇವತ್ತು ಪಲಾವ್ ಮಾಡಿದ್ದೀನಿ, ಇದ್ರ ಟೇಸ್ಟ್ ನೋಡಿ ಅಂತ ಹೇಳ್ತೀರ. ನೀವು ಪಲಾವ್ ಕೊಟ್ರೆ ಟೇಸ್ಟ್ ನೋಡ್ಬೋದು, ಇಷ್ಟು ಊಟ ಕೊಟ್ಬಿಟ್ಟು ಟೇಸ್ಟ್ ನೋಡಿ ಅಂದ್ರೆ ಅದ್ರ ಟೇಸ್ಟ್ ನೋಡೋಕ್ಕಾಗತ್ತಾ? ಊಟ ಚೆನ್ನಾಗಿತ್ತು ಅನ್ಬೋದು. ಇವರ ಹೋರಾಟ ಚೆನ್ನಾಗಿದೆ, ಸೌಜನ್ಯಾಳಿಗೆ ನ್ಯಾಯ ಸಿಗುತ್ತಾ? ಖಂಡಿತ ಸಿಗಲ್ಲ. ಯಾಕೆಂದ್ರೆ ಇವರು ಸೌಜನ್ಯ ಹೋರಾಟವನ್ನು ಫೋಕಸ್ ಮಾಡ್ತಿಲ್ಲ. ಸೌಜನ್ಯಾಳಿಗೆ ನ್ಯಾಯ ಸಿಗಕ್ಕೆ ಏನ್ ಮಾಡ್ಬೇಕು ನಾವು? ಯಾವ ರೀತಿ ಹೋರಾಟ ಮಾಡ್ಬೇಕು? ಇವರು ಸೌಜನ್ಯ ಪರ ಹೋರಾಟಗಾರರು ಅಂತ ಹೇಳ್ ಹೇಳ್ತಾರಲ್ಲಕ್ಕ, ನನಗೆ ಅದಕ್ಕೆ ವಿರೋಧ ಇದೆ.
ಹ್ಮ್
ಮಹೇಶ್ ತಿಮರೋಡಿ ಮತ್ತು ಅವರ ಬಳಗ ಸೌಜನ್ಯ ಪರ ಹೋರಾಟಗಾರರಲ್ಲ, ಅವರು ಸಂತೋಷ್ ರಾವ್ ಪರ ಹೋರಾಟಗಾರರು. ಅವರು ಸಂತೋಷ್ ರಾವ್ ನಿರಪರಾಧಿ ಅಂತ ವಾದ ಮಾಡ್ಕೊಂಡು ಬಂದ್ರು. ಓಪನ್ ಆಗಿ ಸಮಾಜದ ಮುಂದೆ ಹೇಳಿ, ಯಾಕೆ ಸುಳ್ಳು ಹೇಳ್ತೀರಿ? ಸಂತೋಷ್ ರಾವ್ ಪರ ವಕೀಲರು ಇಡ್ಲಿಲ್ಲ ನೀವು, ಸಂತೋಷ್ ರಾವ್ ಪರ ಜಡ್ಜಿಗೆ ಲೆಟರ್ ಬರೀಲಿಲ್ಲ ನೀವು, ಸಂತೋಷ್ ರಾವ್ ಪರ ನಿಲ್ಲಿಲ್ಲ ನೀವು. ಆರಂಭದಿಂದ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಇಪ್ಪತ್ತೈದು ರೂಪಾಯಿವರೆಗೂ ನೀವು ಸಂತೋಷ್ ರಾವ್ನ ನಿರಪರಾಧಿ ಅಂತ ಹೇಳಿದ್ರಿ. ಹೇಗ್ ಹೇಳಿದ್ರಿ ಅಕ್ಕ?
ಹ್ಮ್
ನ್ಯಾಯಾಲಯ ತೀರ್ಪು ಕೊಡದೆ ನೀವ್ ಹೆಂಗಕ್ಕ ನಿರಪರಾಧಿ ಅಂತ ಹೇಳ್ತೀರಾ? ಅಂದ್ರೆ ಓಪನ್ ಆಗಿ ಹೇಳಿ ನಾವು ಸಂತೋಷ್ ರಾವ್ ಪರ ಹೋರಾಟಗಾರರು ಅಂತ. ಯಾಕೆ ಪಾಪ ಸೌಜನ್ಯ ಹೆಸರನ್ನು ತಗೊಳ್ತೀರಿ? ಆ ತಾಯಿಗೆ ಯಾಕೆ ಅವಮಾನ ಮಾಡ್ತೀರಿ? ಯಾಕೆ ಆ ತಾಯಿನ ಮುಂದೆ ಬಿಟ್ಟು ಆ ಆ ಹೆಣ್ಮಗುಗೆ ಒಂದು ಈಗಾಗ್ಲೇ ಮಗಳು ಸತ್ತ ನೋವಲ್ಲಿ ಆ ತಾಯಿ ಇದ್ದಾಳೆ, ನಿತ್ಯ ಕಳಿಸೋದು ಕಣ್ಣೀರ್ ಹಾಕ್ಸೋದು, ಹತ್ಕೊಂಡು ಹೋಗೋದು. ನಮಗೆ ನೋವಾಗುತ್ತೆ, ರಾಜ್ಯ ಜನರಿಗೆ ನೋವಾಗ್ತಿದೆ. ಯಾಕೆ ನೋವಾಗ್ತಿದೆ? ಸೌಜನ್ಯಾಳಿಗೆ ಅನ್ಯಾಯ ಆಗ್ತಿದೆ ತಿಮ್ರೋಡ್ಡಿಯಿಂದ. ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು, ಇದರಲ್ಲಿ ಯಾವ ಇದು ಇಲ್ಲ, ನಾವು ಅವರಿಗೆ ವಿರೋಧನೂ ಇಲ್ಲ. ನ್ಯಾಯ ಸಿಗ್ಬೇಕು, ಹೋರಾಟ ಆಗ್ಬೇಕು. ಆದ್ರೆ ಇಲ್ಲಿ ಸೌಜನ್ಯ ಪರ ಹೋರಾಟ ಆಗ್ತಿಲ್ಲ, ಹೋರಾಟ ಆಗ್ತಾ ಇರೋದು ಸಂತೋಷ್ ರಾವ್ ಪರ. ಯಾಕೆ ನನಗೆ ಗೊತ್ತಿಲ್ಲ. ನೋಡಿ, ಬಿಗಿನಿಂಗ್ ಎರಡ್ ಸಾವಿರದ ಹದಿಮೂರರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಇಲ್ಲಿವರೆಗೂ ನಡೆದದ್ದು ಸಂತೋಷ್ ರಾವ್ನ ನಿರಪರಾಧಿ ಅಂತ ಕೋರ್ಟ್ ಹೇಳಿ, ಕೋರ್ಟ್ ಇಂದ ಆರ್ಡರ್ ಆಗಿದ್ದು ಕಳೆದ ಒಂದ್ ಎರಡು ವರ್ಷದ ಹಿಂದೆ. ಆದ್ರೆ ಇವರು ಬಿಗಿನಿಂಗ್ ಇಂದ ಸಂತೋಷ್ ರಾವ್ ಪರ ವಕೀಲರು ಇಟ್ಟಿದ್ದಾರೆ, ಸಂತೋಷ್ ರಾವ್ ಪರ ಜಡ್ಜಿಗೆ ಪತ್ರ ಬರೀತಾರೆ, ಸಂತೋಷ್ ರಾವ್ನ ನಿರಪರಾಧಿ ನಿರಪರಾಧಿ ಅಂತ ಹೇಳ್ಕೊಂಡು ಬರ್ತಾರೆ. ಇವ್ರಿಗೆ ಹೇಗ್ ಗೊತ್ತು ಅವ್ನು ನಿರಪರಾಧಿ ಅಂತ? ನೋಡಿ, ಎರಡೆರಡು ತನಿಖಾ ಸಂಸ್ಥೆಗಳು ಅವನನ್ನ ಆರೋಪಿ ಅಂತ ಹೇಳಿದ ಮೇಲೆ ನೀವು ತನಿಖಾ ನಡೆದು ಅದರ ಇದು ಆಚೆಗೆ ಬರೋವರೆಗೂ, ಅಂದ್ರೆ ನ್ಯಾಯಾಲಯದಿಂದ ಆದೇಶ ಆಚೆಗೆ ಬರೋವರೆಗೂ ಕಾಯ್ಬೇಕು.
ಹ್ಮ್ ಹ್ಮ್
ಆಮೇಲೆ ನೀವು ನಿರಪರಾಧಿ ಅಂದ್ರೆ ಒಪ್ಕೊಳ್ತಾನೆ. ಆದ್ರೆ ನೀವೆಲ್ಲಿಯೂ ಕೂಡ ಕಾಯೋದಿಲ್ಲ. ಅವನನ್ನ ನಿರಪರಾಧಿ ಅಂತ ಮಾಡ್ಲಿಕ್ಕೆ ಏನೇನು ಬೇಕು ಆ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡ್ರಿ. ಕೊನೆಗೆ ಹೇಳ್ತೀರಿ ನೀವು ನಾವು ಸೌಜನ್ಯ ಪರ ಹೋರಾಟಗಾರರು. ಖಂಡಿತವಾಗಿಯೂ ಅಲ್ಲ. ನೋಡಿ, ಪಾಪ ಸೌಜನ್ಯಾಳಿಗೆ ಅನ್ಯಾಯ ಆಗಿ ಆಕೆಗೆ ನ್ಯಾಯ ಸಿಗದಂಗ್ ಮಾಡಿರೋದು ಇವರು.
ಹ್ಮ್
ಯಾಕೆಂದ್ರೆ ಇವರು ಫೋಕಸ್ ಮಾಡ್ತಿಲ್ಲ ಹೋರಾಟದ ಮೇಲೆ. ಸೌಜನ್ಯ ಹೋರಾಟವನ್ನ ಫೋಕಸ್ ಮಾಡ್ಬೇಕು. ಎಲ್ಲಾ ಹೋರಾಟವನ್ನ ತೆಗೆದುಕೊಂಡು ಬಂದು ಸೌಜನ್ಯ ಅಂತ ಸ್ಟಾರ್ಟ್ ಮಾಡ್ತಾರೆ. ದಾಖಲೆ ಕೇಳಿ ಅಂತ ಅಂದ್ರೆ ಇನ್ನೊಂದ್ ಯಾವ್ದೋ ಆನೆ ಮಾವುತನ ಹೋರಾಟ ಪ್ರಕರಣ, ಆನೆ ಮಾವುತನಿಗೆ ಬಂದ್ರೆ ಇನ್ನೊಂದ್ ಯಾವ್ದೋ ತೆಗಿತಾರೆ, ಅಲ್ಲೆಲ್ಲೋ ಇನ್ನೊಂದು ಟೀಚರ್ ಸತ್ರು, ಅಲ್ಲಿಗೆ ಬಂದ್ರೆ ನೇತ್ರಾವತಿಲ್ ಸತ್ರು.
ಹ್ಮ್
ಅಯ್ಯೋ, ನೀವ್ ಈ ಕತೆ ಹೇಳ್ತಾ, ಇದು ಕತೆನಾ? ಇದು ಹೋರಾಟ ಅಲ್ವಾ? ನೀವು ನೀವು ಸ್ಟಾರ್ಟ್ ಮಾಡಿದ್ದು ಸೌಜನ್ಯ ಪ್ರಕರಣ ಅಲ್ವಾ? ಸೌಜನ್ಯ ಪ್ರಕರಣಕ್ಕೆ ಫಸ್ಟ್ ಇತ್ಯರ್ಥ ಆಡಿ. ನೀವು ನಿಧಾನಕ್ಕೆ ಬೇರೆ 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 ಹೇಳ್ಕೊಂಡು ಬಂದು ಧರ್ಮಸ್ಥಳಕ್ಕೆ ಲಿಂಕ್ ಮಾಡಬೇಡಿ ಮತ್ತು ಶ್ರೀ ಕ್ಷೇತ್ರಕ್ಕೆ ಬರಬೇಡಿ.
ಹ್ಮ್ ಹ್ಮ್
ನೀವು ಸೌಜನ್ಯ ನ್ಯಾಯ ಯಾಕೆ ಸಿಗ್ತಿಲ್ಲ ಅಂದ್ರೆ ಫೋಕಸ್ ಇಲ್ಲ ಇವರು. ನಿನ್ನೆ ಕೂಡ ಅಕ್ಕ, ಆ ನಿನ್ನೆ ಕೂಡ ಹೋಗಿದ್ದಾರೆ ಇವರು, ಏನು ತಗೊಂಡು ಒಂದು ಪತ್ರ ಕೊಡ್ಲಿಕ್ಕೆ, ಮನವಿ ಕೊಡ್ಲಿಕ್ಕೆ ಡಿ ಕೆ ಶಿವಕುಮಾರ್ ಹತ್ರ.
ಹಾ ಹ್ಮ್
ಇವರು ಹೋಗೋದು ಕರೆಕ್ಟ್ ಆಗಿ ನಿಜವಾಗಿಯೂ ನ್ಯಾಯ ಬೇಕು ಅಂತ ಹೋಗೋದಾದ್ರೆ ತಿಮ್ರೋಟಿ ಹೋಗಕ್ಕೇನೋ ಅವನಿಗೆ ಜೊತೆಗೆ ಹೋಗಿ ನಿಂತ್ಕೊಳ್ಳೋಕೇನು ತಾಯಿ ಜೊತೆ, ಸೌಜನ್ಯ ತಾಯಿ ಜೊತೆ ನಿಂತ್ಕೊಂಡು ಡಿ ಕೆ ಶಿವಕುಮಾರ್ ಅವರೇ ನೋಡ್ರಿ ಇಲ್ಲಿ ಅಕ್ವಿಟಲ್ ಕಮಿಟಿ ಮಾಡಿ ಅಂತ ಆದೇಶ ಇದೆ, ತಗೊಳ್ರಿ ಇದನ್ನ ಮಾಡ್ರಿ. ಹೆಂಗ್ ಹೇಳ್ಬೇಕು? ಜನರ ಮುಂದೆ ಹುಲಿ ಆವೇಶ ತೋರ್ಸೋದಲ್ಲ, ಜನರ ಮುಂದೆ ಕುತ್ಕೊಂಡು ಅನ್ನೋದಲ್ಲ, ಇಲ್ಲಿ ಕುತ್ಕೊಂಡು ನಮ್ಮನ್ನ ಬೈಯೋದಲ್ಲ, ಇನ್ನೊಬ್ರನ್ನ ಬೈಯೋದಲ್ಲ, ಇಲ್ಲಿ ಕುತ್ಕೊಂಡು ಆ ಬಿಜೆಪಿ ಆ ಓ ಕೇಳ ಹೋಗ್ ನಿಂತ್ಕ ಡಿ ಕೆ ಶಿವಕುಮಾರ್ ಅವ್ರ ಮುಂದೆ ನಿಂತ್ಕೊಂಡು ಕೇಳ್ತಿದಾರೆ ಪಾಪ ಡಿ ಕೆ ಶಿವಕುಮಾರ್ ಅವ್ರು ವಾಪಸ್ಸು. ನಾನ್ ಡಿ ಕೆ ಶಿವಕುಮಾರ್ ಅವ್ರನ್ನ ವಿರೋಧಿಸಲ್ಲ, ಯಾಕಂದ್ರೆ ಅವ್ರು ಪರ್ಫೆಕ್ಟ್ ಆಗಿ ಕೇಳಿದ್ರು, ಎಲ್ಲಮ್ಮ ಇದು ಆದೇಶ ಇಲ್ಲಮ್ಮ ಕೋರ್ಟ್ದು ಅಂತ.
ಹ್ಮ್
ಅದನ್ನ ಕೇಳಿದಾಗ ಆ ತಾಯಿಗೆ ಏನೂ ಗೊತ್ತಾಗ್ತಿಲ್ಲ, ವಾಪಸ್ ತಿರುಗಿ ನೋಡುತ್ತೆ, ಯಾರಾದ್ರೂ ಏನಾದ್ರೂ ಹೇಳ್ತಾರೇನೋ ಅಂತ. ಯಾಕೆ ಹಿಂಗ್ ಮಾಡಿದ್ರಿ ಆ ತಾಯಿನ ಬಳಸ್ಕೊಂಡು ನೀವು? ಆಕೆ ಕಣ್ಣೀರ್ ಹಾಕ್ಸೋದು, ನಿಲ್ಸೋದು, ಅದ್ರ ಅನುಕಂಪ ವಿಡಿಯೋ ಜನಕ್ ಬಿಡೋದು, ಅದ್ರ ಮೇಲೆ ಆ ತಾಯಿ ಮೇಲೆ ಅನುಕಂಪ ಬಂದಾಗ ಹೆಂಗ್ ಮಾಡಿದ್ರ ಗೊತ್ತಾ, ಎಲ್ಲಾರು ಹೋರಾಟ ನಡೀತಾ ಇರುತ್ತೆ, ಆಗ ಅಲ್ಲಿಗೆ ಕಳ್ಸೋದು, ಆ ಅನುಕಂಪ ಆ ತಾಯಿ ಅಲ್ಲಿ ಹೋಗಿ ಸೆರಗಿಡ್ಕೊಳ್ಳೋದು.
ಹ್ಮ್ ಹ್ಮ್
ಎಂತ ಹೀನ್ ಕೆಲ್ಸ ಮಾಡ್ತೀರಿ ತಿಮ್ರೋಡಿ ನೀವು, ನಾಚಿಕೆ ಆಗೋದಿಲ್ಲ ಒಂದ್ ಹೆಣ್ಣಿನ ನ್ಯಾಯ ಅನ್ಯಾಯ ಮಾಡಿ, ಒಂದ್ ಹೆಣ್ಣನ್ನು ಮುಂದೆ ನಿಲ್ಸ್ಕೊಂಡು ಒಂದ್ ಹೆಣ್ಣಿಗೆ ಅನ್ಯಾಯ ಮಾಡಿ ಆ ತಾಯಿಯನ್ನು ಮುಂದೆ ನಿಲ್ಸಿ ಆಕೆ ಸೆರಗೊಡ್ಗಿ ಬೇ ಬೇಡ್ಬೇಕೇನ್ರಿ? ಆಕೆ ಸೆರಗೊಡ್ಡೋದಲ್ಲ, ಆಕೆಗೆ ಹೇಳ್ಬೇಕು ನೀನ್ ಮನೇಲಿ ಕೂತ್ಕೊ, ನಾನು ಹೇಳ್ದಾಗ ಮಾಡು, ಅಷ್ಟು ಸಾಕು ಹೋರಾಟ ನಾನು ಮಾಡ್ತೀನಿ ಅಂತ. ಅದನ್ ಬಿಟ್ಟು ಅವ್ರನ್ನ ಮುಂದ್ ಕಳ್ಸೋದು, ಆ ಅನುಕಂಪದ ವಿಡಿಯೋ ತಗೊಳ್ಳೋದು, ಹಾಕ್ಬಿಟ್ಟು ನಾನು ಇಲ್ಲಿ ಹೋರಾಟ ಅಂತ ಕೂತ್ಕೊಳ್ಳೋದು. ಎಂತ ನೀನ್ ನಿನ್ನ ರಬ್ಬರ್ ತೋಟದಲ್ಲಿ ಹೋರಾಟ ಮಾಡ್ತೀಯಾ ಅಥವಾ ನಿಂದ ಯಾವ ಮನೇಲಿ ಕೂತ್ಕೊಂಡು ಹೋರಾಟ ಮಾಡ್ತೀಯಾ?
ಹ್ಮ್
ಬಂದು ನಿಂತ್ಕೊಂಡು ನೀನ್ ಡಿ ಕೆ ಶಿವಕುಮಾರಿಗೆ ಒಂದ್ ಲೆಟರ್ ಕೊಡಕ್ಕಾಗ್ಲಿಲ್ಲ. ಕೇಳಿದ್ರೆ ಅಕ್ವಿಟಲ್ ಕಮಿಟಿ ಅದ್ ಆದೇಶ ಕೇಳಿದ್ರೆ ಪಾಪ ತಾಯಿ ಹಿಂದೆ ತಿರುಗಿ ನೋಡ್ತಾಳ್ರಿ, ನನಗ್ ನನಗ್ ಬಹಳ ನೋವಾಯ್ತು, ಇದಾ ಹೋರಾಟ. ಸೌಜನ್ಯ ಅಂತ ಇಟ್ಕೊಂಡು ಆ ಹೆಸರನ್ನ ಬಳಸ್ಕೊಂಡು ನೀನು ಕ್ಷೇತ್ರದ ವಿರುದ್ಧ ಮಾತಾಡ್ಬೇಕು. ಆ ತಾಯಿನೂ ಮಾತಾಡ್ಸಿ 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 ಕ್ಷೇತ್ರದ ವಿರುದ್ಧ ತಗೊಂಡೋಗಿ ನಿಲ್ಸಿದ್ಯಾ.
ಹ್ಮ್ ಹ್ಮ್
ಸೌಜನ್ಯ ಹೋರಾಟದಲ್ಲಿ ನಾನ್ ಸಿದ್ಧನಿದ್ದೇನೆ. ಆ ತಾಯಿನೇ ಓಪನ್ ಆಗಿ ಹೇಳ್ತಿದ್ದಾರೆ, ಹೈಕೋರ್ಟ್ ಹೇಳಿದೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ. ಸುಪ್ರೀಂ ಕೋರ್ಟ್ಗೆ ಹೋಗಿ ನೀವು ನಾನ್ ನಿಲ್ತೇನೆ ಸೌಜನ್ಯ ಹೋರಾಟದ ಜೊತೆ, ನಾನ್ ನಿಲ್ತೇನೆ. ಆಯ್ತು, ಆ ತಾಯಿಗೆ ಒಂದು ಕರೆ ಮಾಡ್ಲಿಕ್ಕೆ ಹೇಳಿ ಸಾಕು. ಸೌಜನ್ಯ ಹೋರಾಟದಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗ್ಲಿಕ್ಕೆ ಏನ್ ಖರ್ಚು ಬರುತ್ತೋ ನಾನು ಅದನ್ನ ಅಷ್ಟನ್ನು ಭರಿಸ್ತೀನಿ, ನಾನು ಅಷ್ಟನ್ನು ಭರಿಸ್ತೇನೆ. ನೀವು ಯಾರ ವಕೀಲರು ಇಡ್ತೀರೋ ಇಡಿ, ನಾನ್ ಭರಿಸ್ತೇನೆ.
ಹ್ಮ್
ನನ್ನ ರಾಷ್ಟ್ರ ರಕ್ಷಣಾ ಪಡೆ ಭರಿಸುತ್ತೆ. ಹೋರಾಟ ಮಾಡಿ, ಅದು ಹೋರಾಟ, ಇದು ಹೋರಾಟ. ಅದನ್ ಬಿಟ್ಟು ಅಲ್ಲಿ ಕುತ್ಕೊಳ್ಳೋದು, ಇನ್ನೊಬ್ರಿಗೆ ಬೈಯೋದು, ಇನ್ನೊಬ್ರನ್ನ ಕರ್ಸೋದು, ಅವ್ರು ಯಾರ್ಯಾರನ್ನೋ ಇನ್ವಾಲ್ವ್ ಮಾಡೋದು, ಯಾಕೆ ಬೇಕಿದೆಲ್ಲ?
ಇವಾಗ್ಲೂ ನೀವು ಆ ಕೆಲಸ ಮಾಡಬಹುದಲ್ವಾ?
ಅವ್ರು ಒಪ್ಪೇಕಲ್ಲ ಅಕ್ಕ, ಬರಲ್ಲ. ಅರುಣ್ ಪುತ್ತಿಲ ಅವರು ಹೋರಾಟ ಮಾಡಿದ್ರು, ಸೌಜನ್ಯ ತಾಯಿ ಕರೆ ಮಾಡಿದ್ರು ಬನ್ನಿ ಅಂತ.
ಹ್ಮ್
ಆದ್ರೆ ಇಲ್ಲಿ ಏನಾಗಿದೆ, ತಿಮ್ರೋಡ್ಡಿ ಇವ್ರ ತಲೆಯಲ್ಲಿ ಏನ್ ತುಂಬಿದಾನೆ, ಅವ್ರನ್ನ ಹೆಂಗ್ ಬಳಸ್ಕೊಂಡಿದ್ದಾನೆ ಗೊತ್ತಿಲ್ಲ, ಏನ್ ಮಾಡಿದಾನೆ ಗೊತ್ತಿಲ್ಲ. ತಿಮ್ಮರೊಡ್ಡಿಯನ್ ಬಿಟ್ಟು ಇವ್ರು ಹೆಜ್ಜೆ ಇಡಲ್ಲ. ಯಾಕೆ ಅರುಣ್ ಪುತ್ತಿಲ ಅವ್ರು ಹೋರಾಟಕ್ಕೆ ಕರೆದಾಗ ಯಾಕೆ ಹೋಗ್ಲಿಲ್ಲ ಇವರು? ಹೋಗ್ಬೇಕಲ್ವಾ? ಸೌಜನ್ಯ ಪರ ತಾನೇ ಅರುಣ್ ಪುತ್ತಿಲ ಅವ್ರು ಧ್ವನಿ ಎತ್ತಿದ್ದು. ಯಾರ್ ಧ್ವನಿ ಎತ್ತಿದ್ರು ಇಲ್ಲ, ಅವನು ತಿಮ್ರೊಡ್ಡಿನೇ ಮಾಡುದು. ಹೋಗ್ಲಿ, ತಿಮ್ರೊಡ್ಡಿನಾರು ಇವ್ರ ಜೊತೆಗೆ ನಿಲ್ತಾ ಇದ್ದಾನ? ಇಲ್ಲ. ಅವನಿಗೆ ಧರ್ಮಸ್ಥಳ ದ್ವೇಷ, ಧರ್ಮಸ್ಥಳದ ಮೇಲೆ ಒಂದು ವ್ಯಾಜ್ಯ, ಹಳೇ ವ್ಯಾಜ್ಯ.
ಹ್ಮ್
ಅವ್ನ್ ಧರ್ಮಸ್ಥಳದ ವಿರುದ್ಧ ಮಾತಾಡ್ಬೇಕು. ಇವರು ಧರ್ಮಸ್ಥಳದ ವಿರುದ್ಧ ಮಾತಾಡಿದ್ರೆ ಇವ್ರ ಪರ ನಿಂತ್ಕಂತಾನೆ, ಇಲ್ಲ ಅಂದ್ರೆ ಇವ್ರ ಪರ ನಿಲ್ಲಲ್ಲ.
ಹ್ಮ್ ಓಕೆ.
ಈ ನಾನು ಏ ಈ ಜಂಜಾಟದಿಂದ ಸೌಜನ್ಯ ಪ್ರಕರಣ ಆಚೆಗೆ ಬರ್ಬೇಕು. ಸೌಜನ್ಯ ತಾಯಿ ನಾಳೆ ಬಂದ್ ನಿಂತ್ಕೊಂತೀನಿ, ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಇವ್ಯಾವು ನನಗೆ ಗೊತ್ತಿಲ್ಲಪ್ಪ, ನನ್ ಸೌಜನ್ಯ ನ್ಯಾಯ ಸಿಗ್ಬೇಕು ಅಂತ ಆಕೆ ಒಪ್ಪಿಕೊಂಡು ಬರೋದೇ ಆದ್ರೆ ನಾಳೆ ಅಕ್ಯೂಟಲ್ ಕಮಿಟಿ ಮಾಡ್ಲಿಕ್ಕೆ ನಾಳೆ ನಾವು ಹೋರಾಟಕ್ಕೆ ಕರೆ ಕೊಡ್ತೇವೆ. ನಾಳೆ ನಾವು ಸಹಸ್ರ ಸಂಖ್ಯೆಯಲ್ಲಿ ಬೆಂಗಳೂರಿನಲ್ಲಿ ನಿಂತ್ಕೊಳ್ತೇವೆ. ತಿಮ್ಮರೊಡ್ಡಿಯನ್ನು ಬಿಟ್ಟು ಇವ್ರು ಬರ್ಲಿ ಆಚೆಗೆ. ತಿಮ್ಮರೊಡ್ಡಿ ಮಾಡ್ತಾ ಇರೋದು ಸೌಜನ್ಯ ಪ್ರಕರಣವನ್ನ ಬಳಸ್ಕೊಂಡು ಶ್ರೀ ಕ್ಷೇತ್ರದ ವಿರುದ್ಧ, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ. ಯಾಕೆ ಅಂತ ಅಂದ್ರೆ ಧರ್ಮಸ್ಥಳಕ್ಕೊಂದು ಪರ್ಯಾಯ ದೇವಸ್ಥಾನವನ್ನು ಅವ್ನು ಕಟ್ಬೇಕು, ಅವನ್ ಪೀಠಾಧಿಪತಿ ಆಗ್ಬೇಕು, ಅವನು ನಾನು ನಾಯಕ ಅಂತ ಹೇಳ್ಕೋಬೇಕು, ಅವ್ನು ನಾನ್ ಧರ್ಮಾಧಿಕಾರಿ ಆಗ್ಬೇಕು ಅಂತ ಹೊಲಸು ವ್ಯಕ್ತಿ ಅವನು. ಅದಕ್ಕೆ ಅವನು ಸೌಜನ್ಯ ಪ್ರಕರಣವನ್ನ ಬಳಸ್ಕೊಳ್ತಾ ಇದ್ದಾನೆ.
ಹ್ಮ್ ಹ್ಮ್
ಆಚೆಗೆ ಬರ್ಲಿ, ತ್ರಿಮು ತಿಮ್ರೋಡಿಯನ್ನು ಬಿಟ್ಟ ಕುಟುಂಬ ಆಚೆಗೆ ಬಂದು ಅಕ್ಯೂಟಲ್ ಕಮಿಟಿ ಆಗ್ಬೇಕಾ? ಆಯ್ತು, ಮನವಿ ಕೊಡ್ಬೇಕು, ಅದು ಕೊಡೋಣ ಮನವಿಯನ್ನ. ಅದನ್ನ ಬಿಟ್ಟು ಬರೀ ಆ ಇಲ್ಲ ನೀನ್ ಮಾಡ್ತೀಯ ಹೋರಾಟ ಮಾಡು, ನಮ್ಮನ್ ಕರಿಬೇಡ,
ಹ್ಮ್
ನೀನ್ ಮಾಡ್ತಿದ್ಯಾ ತಾನೇ ತಿಮರೋಡಿ ಹೋರಾಟ ಮಾಡು, ಚಕ್ರವರ್ತಿ ಬಂದಿಲ್ಲ, ಪುನೀತ್ ಕೆರೆಹಳ್ಳಿ ಬಂದಿಲ್ಲ, ನೀವು ಧ್ವನಿ ಎತ್ತಿಲ್ಲ, ನೀನ್ ಹೋರಾಟ ಮಾಡ್ತಾ ಇದೀಯ, ನಾನ್ ಯಾಕೆ ಬರ್ಬೇಕು ಮತ್ ಮಧ್ಯ, ನೀನ್ ನಿಂದೆ ಆ ದಾರಿಲ್ ಮಾಡ್ತಾ ಇದೀಯ, ಮಾಡ್ಕೊಂಡು ಹೋಗು, ನೀನು ಬರಲ್ಲ, ನೀನ್ ಯಾಕೆ ಬರ್ಲಿಲ್ಲ, ನೀನ್ ಕರೆಕ್ಟ್ ಆಗಿ ಹೋರಾಟ ಮಾಡ್ತಿದ್ರ ತಾನೇ ನಾವು ಬರೋದು, ನೀನ್ ಇಟ್ಕೊಂಡು ಅದ್ ಎಲ್ಲಿಗೋ ತಗೊಂಡೋದ್ರೆ ಯಾರು ಬರ್ತಾರೆ?
ಹ್ಮ್ ಹ್ಮ್
ಯಾರು ಬರಲ್ಲ. ನೀನು ನಿನ್ ಹಣೆ ಬರ ಎಲ್ಲರಿಗೂ ಗೊತ್ತಿದೆ. ಕರೆಕ್ಟಾಗಿ ನ್ಯಾಯಕ್ಕೆ ಹೋರಾಟ ಮಾಡೋದಾಗಿದ್ರೆ ನ್ಯಾಯ ಸಿಕ್ತಿತ್ತು. ಯಾವಾಗ ಅದು ಕೇವಲ ಪ್ರಚಾರಕ್ಕಾಗಿ ಹೋರಾಟ ಆಯ್ತು, ಯಾವಾಗ ಕೇವಲ ಅದು ಇನ್ನೊಬ್ಬರ ಮೇಲೆ ಶೋಷಣೆ ಮಾಡೋದಕ್ಕೆ, ಈ ಆ ಪ್ರಕರಣ ಇಟ್ಕೊಂಡು ಇನ್ನೊಬ್ಬರ ಮೇಲೆ ಆರೋಪ ಮಾಡೋದಕ್ಕೆ, ಇನ್ನೊಬ್ಬರನ್ನ ಇದ್ರಲ್ಲಿ ಸಿಕ್ಸೋದಕ್ಕೆ, ತನ್ನ ಪ್ರತಿಷ್ಠೆಯನ್ನ ಕಾಪಾಡ್ಕೊಳ್ಳೋದಕ್ಕೆ, ನನಗೆ ಯಾರೋ ಒಬ್ಬ ಮೋಸ ಮಾಡೋನೆ, ಅವನ ಹೆಸರನ್ನ ಇದ್ರಲ್ಲಿ ಸಿಗಿಸ್ತೀನಿ, ಅವನ ಮರ್ಯಾದೆ ಹಾಳು ಮಾಡ್ತೀನಿ ಅಂತ ನೀನು ಮಾಡಿದ್ರೆ ಪ್ರಕರಣಕ್ಕೆ ನ್ಯಾಯ ಎಲ್ಲಿ ಸಿಗುತ್ತೆ?
ಹ್ಮ್ ಹ್ಮ್ ಹ್ಮ್.
ಪ್ರಕರಣಕ್ಕೆ ನ್ಯಾಯ ಸಿಗಲ್ಲ. ಅದನ್ನೇ ತಿಮರೋಡಿ ಮಾಡಿದ್ದು. ಸೌಜನ್ಯಾಳಿಗೆ ನ್ಯಾಯ ಸಿಗದಂತ ಮಾಡಿದ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ತಿಮರೋಡಿ.